ಎಲ್ರಿಗೂ ನಮಸ್ಕಾರ. ಸ್ನೇಹ ಅಂದ್ರೆ ನಮ್ಗೆಲ್ಲ ಏನ್ ನೆನಪಾಗುತ್ತೆ? ಬಹುಶಃ ಕೃಷ್ಣ ಸುಧಾಮನ ಕಥೆನೇ ಮೊದಲು ಬರುತ್ತೆ ಅಲ್ವಾ? ಇವತ್ ನಾವು ಅದೇ ಒಂದು ಅದ್ಭುತ ನಿಸ್ವಾರ್ಥ ಸ್ನೇಹದ ಕಥೆಯನ್ನೊಮ್ಮೆ ನೋಡೋಣ. ಇದು ಬರೀ ಕಥೆಯಲ್ಲ, ಇದೊಂದು ಪಾಠ.
ಹೌದು, ಇದು ಜಗತ್ತಿನ ಅತ್ಯಂತ ಪವಿತ್ರ ಸ್ನೇಹದ ಕಥೆ. ಹಾಗಿದ್ರೆ ಈ ಸ್ನೇಹ ಶುರುವಾಗಿದ್ದು ಎಲ್ಲಿ? ಸಾಂದೀಪನಿ ಮಹರ್ಷಿಗಳ ಆಶ್ರಮದಲ್ಲಿ. ಅಲ್ಲೇ ಇವರಿಬ್ಬರ ಬಂಧ ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ, ಮುಂದೆ ಕಾಲ ಬದಲಾದ್ರೂ, ಅವರವರ ಸ್ಥಿತಿಗತಿಗಳು ಬದಲಾದ್ರೂ ಆ ಸ್ನೇಹ ಮಾತ್ರ ಬದಲಾಗಲಿಲ್ಲ. ಚಿಕ್ಕವರಾಗಿದ್ದಾಗ ಇಬ್ಬರೂ ಆಶ್ರಮದಲ್ಲಿ ಒಟ್ಟಿಗೆ ಇದ್ರು. ಆದ್ರೆ ಅವರು ದೊಡ್ಡವರಾದ್ಮೇಲೆ ಜೀವನ ಅವರಿಬ್ರನ್ನೂ ಬೇರೆ ಬೇರೆ ದಾರಿಯಲ್ಲಿ ಕರ್ಕೊಂಡ್ಹೋಯ್ತು. ಅಷ್ಟೇ ಅಲ್ಲ, ಮುಂದೆ ಅವರ ಸ್ನೇಹಕ್ಕೆ ಒಂದು ದೊಡ್ಡ ಪರೀಕ್ಷೆನೇ ಕಾದಿತ್ತು.
ನೋಡಿ, ಇದೇ ಕಥೆಯ ಒಂದು ದೊಡ್ಡ ವ್ಯತ್ಯಾಸ. ಕೃಷ್ಣ ಭವ್ಯವಾದ ದ್ವಾರಕೆಯ ಚಕ್ರವರ್ತಿಯಾಗ್ತಾನೆ. ಮತ್ತೊಂದ್ ಕಡೆ ಅವನ ಗೆಳೆಯ ಸುಧಾಮ ದಿನದ ಒಂದ್ ಹೊತ್ತಿನ ಊಟಕ್ಕೂ ಕಷ್ಟಪಡುವಂತಹ ಘೋರ ಬಡತನದಲ್ಲಿ ಮುಳುಗೋಗ್ತಾನೆ. ಯೋಚನೆ ಮಾಡಿ, ಒಬ್ಬ ಗೆಳೆಯ ಸಿಂಹಾಸನದ ಮೇಲೆ, ಇನ್ನೊಬ್ಬ ಅಕ್ಷರಶಃ ಬೀದಿಯಲ್ಲಿ.
ಇಂಥ ಪರಿಸ್ಥಿತಿಯಲ್ಲಿ ಸುಧಾಮನ ಪತ್ನಿ ಸುಶೀಲೆಗೆ ಮಕ್ಕಳ ಹಸಿವನ್ನು ನೋಡೋಕಾಗ್ಲಿಲ್ಲ. ಅವಳು ಗಂಡನತ್ರ ಬೇಡ್ಕೋತಾಳೆ, ಸ್ವಾಮಿ, ನಿಮ್ಮ ಗೆಳೆಯ ಕೃಷ್ಣ ಈಗ ದೊಡ್ಡ ರಾಜ, ದಯವಿಟ್ಟು ಅವನತ್ರ ಹೋಗಿ ಸಹಾಯ ಕೇಳಿ, ನಮಗೋಸ್ಕರಲ್ಲ ಅಂದ್ರೂ ಈ ಹಸಿದ ಮಕ್ಕಳ ಮುಖ ನೋಡಿಯಾದ್ರೂ ಹೋಗಿ ಅಂತ. ಆಕೆಯ ಮಾತ್ನಲ್ಲಿ ನೋವಿತ್ತು, ಜೊತೆಗೆ ಒಂದು ಸಣ್ಣ ಭರೋಸೆಯೂ ಇತ್ತು.
ಆದ್ರೆ ಸುಧಾಮನಿಗೆ ಸಂಕೋಚ ಅಲ್ವಾ? ಒಬ್ಬ ರಾಜನನ್ನ ನೋಡಕ್ ಹೋಗ್ಬೇಕಾದ್ರೆ ಬರೀ ಕೈಯಲ್ಲಿ ಹೋಗೋದ್ ಹೇಗೆ? ಏನಾದ್ರೂ ಉಡುಗೊರೆ ಬೇಡ್ವಾ? ಆದ್ರೆ ಅವನ್ ಮನೇಲಿ ಕೊಡೋಕೇನಿದೆ? ಇದ್ದಿದ್ದು ಕೇವಲ ಒಂದು ಹಿಡಿ ಅವಲಕ್ಕಿ. ಅದನ್ನೇ ಒಂದು ಹರಿದ ಬಟ್ಟೆಯಲ್ಲಿ ಪ್ರೀತಿಯಿಂದ ಕಟ್ಟಿ ತನ್ನ ಗೆಳೆಯನಿಗೋಸ್ಕರ ತಗೊಂಡ್ ಹೊರಡ್ತಾನೆ.
ಹೀಗೆ ದ್ವಾರಕೆಯ ಬಾಗಿಲಿಗೆ ಬಂದು ನಿಂತಾಗ ಆ ಭವ್ಯವಾದ ಅರಮನೆಯನ್ನ ನೋಡಿ ಸುಧಾಮನಿಗೆ ಒಂಥರ ಭಯ, ಆತಂಕ ಶುರುವಾಗತ್ತೆ. ಮನಸ್ಸಲ್ಲೇ ಯೋಚಿಸ್ತಾನೆ, ಅಬ್ಬ, ಇಷ್ಟು ದೊಡ್ಡ ರಾಜನಾಗಿರೋ ಕೃಷ್ಣ ನನ್ನನ್ನು ಗುರ್ತಿಸ್ತಾನ? ಈ ಬಡ ಗೆಳೆಯನ ನೆನಪು ಅವನಿಗಿರುತ್ತಾ ಅಂತ. ಈ ಪ್ರಶ್ನೆಗಳು ಅವನನ್ನ ಕಾಡೋಕೆ ಶುರು ಮಾಡಿದ್ವು.
ಆದರೆ ಮುಂದೆ ಅರಮನೆ ಒಳಗೆ ನಡೆದ ಘಟನೆ ಇದೆಯಲ್ಲ, ಅದು ಇತಿಹಾಸವನ್ನೇ ಸೃಷ್ಟಿಸಿತು. ಆ ಕ್ಷಣ ನಿಜವಾದ ಸ್ನೇಹ ಅಂದ್ರೆ ಏನು ಅಂತ ಇಡೀ ಜಗತ್ತಿಗೆ ತೋರ್ಸ್ಕೊಡ್ತು.
ಮೊದಲನೇದಾಗಿ, ಸುಧಾಮನನ್ನ ನೋಡಿದ ತಕ್ಷಣ ಕೃಷ್ಣ ಸಿಂಹಾಸನದಿಂದ ಓಡೋಡಿ ಬಂದು ಅವನನ್ನ ಅಪ್ಪಿಕೊಳ್ತಾನೆ. ಎರಡನೇದಾಗಿ, ಅವನನ್ನ ಕರ್ಕೊಂಡು ಹೋಗಿ ತನ್ನ ಸ್ವಂತ ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಇನ್ನು ಮೂರನೇದಾಗಿ, ದಾರಿಯಲ್ಲೇ ನಡೆದು ಬಂದಿದ್ದಕ್ಕೆ ಸುಧಾಮನ ಪಾದಗಳು ಧೂಳಿನಿಂದ ಕೂಡಿದ್ವು. ಕೃಷ್ಣ ತಾನೇ ಕೂತು ಆ ಪಾದಗಳನ್ನ ತೊಳೆಯುತ್ತಾನೆ. ಯೋಚನೆ ಮಾಡಿ, ಜಗದೊಡೆಯನೇ ತನ್ನ ಬಡಗೆಳೆಯನಿಗೆ ಈ ಮಟ್ಟದ ಗೌರವ ಕೊಡ್ತಾನೆ. ಸ್ನೇಹದಲ್ಲಿ ದೊಡ್ಡವರು ಚಿಕ್ಕವರು, ಬಡವ ಬಲ್ಲಿದ ಅನ್ನೋ ಭೇದವೇ ಇಲ್ಲ ಅಂತ ಕೃಷ್ಣ ಆ ಕ್ಷಣದಲ್ಲಿ ಜಗತ್ತಿಗೆ ತೋರ್ಸ್ಕೊಟ್ಟ.
ಸರಿ, ಈಗ ಬರೋಣ ಆ ಅವಲಕ್ಕಿಯ ಕಥೆಗೆ. ಪ್ರೀತಿಯಿಂದ ತಂದಿದ್ದ ಆ ಪುಟ್ಟ ಉಡುಗೊರೆ ಮುಂದೆ ಎಂಥ ಪವಾಡ ಮಾಡ್ತು ಅಂತ ನೋಡೋಣ ಬನ್ನಿ.
ಇಷ್ಟೆಲ್ಲ ಆದ್ಮೇಲೆ ಸುಧಾಮನಿಗೆ ಆ ಹರಿದ ಬಟ್ಟೆಯಲ್ಲಿದ್ದ ಅವಲಕ್ಕಿ ಗಂಟನ್ನ ಕೊಡೋಕೆ ಸಂಕೋಚ. ಅದನ್ನ ಮುಚ್ಚಿಡೋಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಕೃಷ್ಣನ ಕಣ್ಣು ತಪ್ಸೋಕೆ ಸಾಧ್ಯನಾ? ಕೃಷ್ಣ ಅದನ್ನ ನೋಡ್ಬಿಡ್ತಾನೆ. ಏನು ಗೆಳೆಯ, ನಂಗೋಸ್ಕರ ಏನೋ ತಂದಿದ್ಯಾ ಅನ್ಸುತ್ತೆ, ಅಡ್ಗಿಸಿಡ್ತಾ ಇದೆಯಲ್ಲ ಅಂತ ಪ್ರೀತಿಯಿಂದ ಕೇಳ್ತಾನೆ. ನೋಡಿ, ಕೃಷ್ಣನಿಗೆ ಬೇಕಾಗಿದ್ದು ಆ ಉಡುಗೊರೆಯಲ್ಲ, ಅದರ ಹಿಂದಿದ್ದ ಗೆಳೆಯನ ಪ್ರೀತಿಯಷ್ಟೇ.
ಕೃಷ್ಣ ಆ ಅವಲಕ್ಕಿಯನ್ನ ತುಂಬಾ ಇಷ್ಟಪಟ್ಟು ತಗೊಳ್ತಾನೆ. ಮೊದಲನೇ ತುತ್ತು ಬಾಯಿಗೆ ಹಾಕಂಡನೋ ಇಲ್ವೋ, ಇಲ್ಲಿ ದ್ವಾರಕೆಯಲ್ಲಿ ಹೀಗಾಗ್ತಿತ್ತಂತೆ, ಅಲ್ಲಿ ದೂರದಲ್ಲಿದ್ದ ಸುಧಾಮನ ಗುಡಿಸಲಿನ ಜಾಗದಲ್ಲಿ ಒಂದು ಚಿನ್ನದ ಅರಮನೆ ಎದ್ದು ನಿಂತುಬಿಡ್ತು. ಆದ್ರೆ ಈ ವಿಷಯ ಸುಧಾಮನಿಗೆ ಗೊತ್ತೇ ಇರ್ಲಿಲ್ಲ. ಇನ್ನು ಎರಡನೇ ತುತ್ತು, ಅದು ಕೇವಲ ಈ ಲೋಕದ ಸಂಪತ್ತನ್ನ ಮಾತ್ರ ಕೊಡ್ಲಿಲ್ಲ. ಬದಲಿಗೆ ಸುಧಾಮರಿಗೆ ಮತ್ತು ಅವನ ಇಡೀ ಕುಟುಂಬಕ್ಕೆ ಸ್ವರ್ಗದ ಸುಖವನ್ನೇ ತಂದುಕೊಟ್ಟು. ಅಂದ್ರೆ ಅವರ ಜೀವನದಲ್ಲಿ ಇನ್ನು ಮುಂದೆ ಯಾವತ್ತೂ ಯಾವ ಕೊರತೆಯೂ ಬಾರ್ದ ಹಾಗೆ ಕೃಷ್ಣ ಅನುಗ್ರಹಿಸಿದ. ಆದರೆ ಕೃಷ್ಣ ಮೂರನೇ ತುತ್ತು ತಿನ್ನೋಕೆ ಅಂತ ಕೈ ಹಾಕಿದಾಗ ಅವನ ಪತ್ನಿ ರುಕ್ಮಿಣಿ ಬಂದು ಕೈ ಹಿಡಿದು ನಿಲ್ಲಿಸ್ತಾಳೆ. ಯಾಕೆ? ಅವಳ ಮುಖದಲ್ಲಿ ಒಂದು ರೀತಿಯ ಆತಂಕ ಕಾಣಿಸ್ತಿತ್ತು. ದೇವ್ರು ಎಲ್ಲವನ್ನೂ ಕೊಟ್ಬಿಟ್ರೆ ಏನಾಗತ್ತೆ?
ಅವಳು ತುಂಬಾ ಪ್ರೀತಿಯಿಂದ ಹೇಳ್ತಾಳೆ, ಸ್ವಾಮಿ, ಈ ಎರಡು ತುತ್ತಿಗೆ ನೀವು ಅವನಿಗೆ ಇಹಪರದ ಸಕಲ ಸಂಪತ್ತನ್ನು ಕೊಟ್ಟುಬಿಟ್ಟಿದ್ದೀರಿ. ಇನ್ನೊಂದು ತುತ್ತು ತಿಂದ್ರೆ ನಮ್ಮ ಸಂಪತ್ತೆಲ್ಲ ಅವನಿಗೆ ಹೋಗ್ಬಿಡ್ತದೆ. ಇದರ ಒಳಾರ್ಥ ಏನು ಅಂದ್ರೆ, ಸುಧಾಮನಿಗೆ ಬೇಕಾಗಿದ್ದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಈಗಾಗ್ಲೇ ಸಿಕ್ಕಿದೆ. ಕೆಲವೊಮ್ಮೆ ಪ್ರೀತಿಯೇ ಒಂದು ಮಿತಿಯನ್ನು ಕೂಡ ಹೇಳುತ್ತೆ ಅನ್ನೋದು ಇಲ್ಲಿನ ಸಾರ.
ಇತ್ತ ಸುಧಾಮನಿಗೆ ಇದೆಲ್ಲ ಗೊತ್ತೇ ಇಲ್ಲ. ಅವನು ಏನೂ ಕೇಳಲಿಲ್ಲ, ಕೃಷ್ಣನೂ ಏನೂ ಕೊಟ್ಟ ಹಾಗೆ ತೋರ್ಸ್ಕೊಳ್ಳಿಲ್ಲ. ತನ್ನ ಗೆಳೆಯನನ್ನ ನೋಡಿದ ಖುಷಿಯಲ್ಲೇ ಸುಧಾಮ ಮನೆಗೆ ಹೊರಡ್ತಾನೆ. ಅವನಿಗೆ ನಿಜವಾದ ಸಂಪತ್ತು ಅಂದ್ರೆ ತನ್ನ ಗೆಳೆಯನ ಪ್ರೀತಿ ಅಂತ ಅನ್ಸುತ್ತು.
ಆದ್ರೆ ಮನೆಗೆ ಬಂದು ನೋಡ್ದಾಗ ಅವನಿಗೆ ಆಘಾತ ಕಾದಿತ್ತು. ಅವನ ಬಡ ಗುಡಿಸಲಿದ್ದ ಜಾಗದಲ್ಲಿ ಒಂದು ಚಿನ್ನದ ಅರಮನೆ ನಿಂತಿತ್ತು. ಕುಟುಂಬದವರೆಲ್ಲ ರಾಜವೈಭವದಲ್ಲಿದ್ರು. ಇದು ಕೃಷ್ಣನ ಲೀಲೆ. ನೋಡಿ, ನಿಜವಾದ ಭಕ್ತ ಕೇಳೋ ಮೊದಲೇ ದೇವ್ರು ಕೊಡ್ತಾನೆ. ಭಕ್ತಿಯ ಶಕ್ತಿ ಅಂದ್ರೆ ಇದೇ ಅಲ್ವಾ?
ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಸುಧಾಮನಿಗೆ ಕುಚೇಲ ಅಂತಾನೂ ಕರೀತಾರೆ. ಕುಚೇಲ ಅಂದ್ರೆ ಸಂಸ್ಕೃತದಲ್ಲಿ ಹರಿದ ಬಟ್ಟೆಗಳನ್ನು ಧರಿಸಿದವನು ಅಂತ ಅರ್ಥ. ನೋಡಿ, ಈ ಹೆಸರು ಅವನ ಬಡತನದ ಸ್ಥಿತಿಯನ್ನ ಎಷ್ಟು ಸ್ಪಷ್ಟವಾಗಿ ಹೇಳುತ್ತೆ ಅಲ್ವಾ? ಕಥೆಯ ವೈರುಧ್ಯವನ್ನ ಈ ಹೆಸರೇ ಸೂಚಿಸುತ್ತೆ.
ಹಾಗಿದ್ರೆ ಈ ಕಥೆಯಿಂದ ನಾವೆಲ್ಲರೂ ಕಲಿಬೇಕಾದ ಪಾಠವಾದ್ರೂ ಏನು? ಮೊದಲನೇದಾಗಿ, ನಿಜವಾದ ಸ್ನೇಹದಲ್ಲಿ ಅಂತಸ್ತು, ಹಣ, ಬಡತನ ಯಾವುದಕ್ಕೂ ಜಾಗವಿಲ್ಲ. ಎರಡನೆಯದು, ನಿಜವಾದ ಭಕ್ತನಿಗೆ ಏನ್ ಬೇಕು ಅಂತ ದೇವ್ರಿಗೆ ಗೊತ್ತಿರತ್ತೆ, ಅದನ್ನ ಬಾಯ್ಬಿಟ್ಟು ಕೇಳ್ಬೇಕಾಗಿಲ್ಲ. ಮೂರನೆಯದು, ನಾವು ಕೊಡುವ ಉಡುಗೊರೆಯ ಬೆಲೆ ಅದರ ಮೌಲ್ಯದಲ್ಲಿಲ್ಲ, ನಾವು ಕೊಡುವ ಪ್ರೀತಿಯಲ್ಲಿದೆ. ಕೃಷ್ಣ ಆ ಅವಲಕ್ಕಿಯನ್ನೇ ಅಮೃತದಂತೆ ಸ್ವೀಕರಿಸಿದ. ಈ ಎಲ್ಲ ಅಂಶಗಳು ನಮ್ಮನ್ನು ಯೋಚನೆಗೆ ಹಚ್ತವೆ.
ಕೊನೆಯದಾಗಿ ಒಂದು ಪ್ರಶ್ನೆ.
ನಿಜವಾದ ಸ್ನೇಹಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ? ಈ ಕಥೆ ನಡೆದು ಸಾವಿರಾರು ವರ್ಷಗಳೇ ಆಗಿರ್ಬೋದು, ಆದ್ರೆ ಇವತ್ತಿಗೂ ಇದು ಅಷ್ಟೇ ಪ್ರಸ್ತುತ. ನಮ್ಮ ಜೀವನದಲ್ಲೂ ಒಬ್ಬ ಕೃಷ್ಣ ಇರ್ಬೋದು, ಒಬ್ಬ ಸುಧಾಮ ಇರ್ಬೋದು. ನಾವವರನ್ನ ಹೇಗೆ ನಡೆಸ್ಕೊಳ್ತೀವಿ ಅನ್ನೋದರಲ್ಲೇ ನಮ್ಮ ವ್ಯಕ್ತಿತ್ವ ಅಡಗಿದೆ ಅಲ್ವಾ? ನಿಜವಾದ ಸ್ನೇಹಕ್ಕಿಂತ ಮಿಗಿಲಾದ ಸಂಪತ್ತು ಬೇರೆ ಏನಿದೆ ಅಂತ ಒಮ್ಮೆ ಯೋಚಿಸೋಣ.